Hi hello friends, welcome back to my channel. ಜೊತೆ ಜೊತೆಯಲ್ಲಿ ಭಾಗ ಎರಡು. ಈ ಹಾಸ್ಪಿಟಲ್ ಅವರ ಜೊತೆ ಜಗಳ ಮಾಡೋದು ಬೇಡ ಕಣೋ, ಅವರಿಗೆ ನಾಳೆ ತನಕ ಸಮಯ ಕೊಟ್ಟು ನೋಡು. ಅವರು ಕಳಿಸಿದ್ರು ಕಳಿಸದೇ ಇದ್ದರೂ ನೀನು ವೈಯಕ್ತಿಕವಾಗಿ ಅಪ್ಪನಿಗೋಸ್ಕರ ಒಬ್ಬ ಕೇರ್ ಟೇಕರ್ನ ನೇಮಕ ಮಾಡೋಣ ಕಣೋ ಅಂದಾಗ, ಅವರು ಯಾರೇ ಆಗಿರಲಿ ಇಪ್ಪತ್ನಾಲ್ಕು ಗಂಟೆಯೂ ಇಲ್ಲಿಯೇ ಇದ್ದು ಅಪ್ಪನನ್ನು ನೋಡಿಕೊಳ್ಳಬೇಕು ಅಂತ ಷರತ್ತು ಹಾಕು. ಷರತ್ತುಗಳನ್ನೆಲ್ಲ ಮೊದಲೇ ಹೇಳಿ ಕರೆದುಕೋ. ನಂತರ ಏನಾದರೂ ತೊಂದರೆ ಆದರೆ ನನಗೆ ಸಿಟ್ಟು ಬರುತ್ತೆ. ಹೀಗಿರುವ ಟೆನ್ಷನ್ಗಳಲ್ಲಿ ಹೊಸದಾಗಿ ಮತ್ತೆ ಈ ಟೆನ್ಷನ್ ನನಗೆ ಬೇಕಾ ಎಂದು ಲೋಹಿತ್ ಉದಯ್ ಕಡೆ ನೋಡುತ್ತಾ ಹೇಳಿದ. ಸರಿ ಕಣೋ, ನಾನು ನೋಡಿಕೊಳ್ತೀನಿ. ನಾಳೆ ಬೆಳಗಿನ ಒಳಗೆ ಅಂಕಲ್ಗಾಗಿ ಒಬ್ಬ ಕೇರ್ ಟೇಕರ್ನ ನೇಮಕ ಮಾಡುವ ಜವಾಬ್ದಾರಿ ನನ್ನದು. ಇನ್ನು ನೀನು ರಿಲ್ಯಾಕ್ಸ್ ಆಗು ಎಂದು ಉದಯ್ ಲೋಹಿತ್ ಭುಜದ ಮೇಲೆ ಕೈ ಹಾಕಿ ಹೇಳಿದ. ಇಲ್ಲಿ ಇವರು ಮಾತನಾಡಿಕೊಳ್ಳುತ್ತಿರುವಾಗಲೇ ಕೌಶಿಕ್ ಕಾವ್ಯ ಮೆಲ್ಲಗೆ ಜಾರಿಕೊಂಡರು. ವಂದನ ಸಂತೋಷದಿಂದ ಲೋಹಿತ್ ಹತ್ತಿರ ಬಂದು ಹಾಯ್ ಅಂದಳು. ತಾಯಿಯ ಸ್ನೇಹಿತೆಯ ಮಗಳಾಗಿದ್ದು ಚಿಕ್ಕಂದಿನಿಂದಲೂ ಗೊತ್ತಿದ್ದ ಹುಡುಗಿಯಾಗಿರುವುದರಿಂದ ಲೋಹಿತ್ ವಂದನಾಳನ್ನು ನೋಡಿ ಹಾಯ್ ಎಂದು ಸಣ್ಣದಾಗಿ ನಕ್ಕ. ಪೂಜೆಗೆ ತಡವಾಗುತ್ತಿದೆ, ಹೋಗೋಣ ಬನ್ನಿ ಎಂದು ಹೊರಗೆ ಕರೆದುಕೊಂಡು ಬಂದ. ಹೊರಗೆ ಬರುತ್ತಿದ್ದ ಲೋಹಿತ್ನನ್ನು ನಿಲ್ಲಿಸಿ, ಲೋಹಿತ್, ನನ್ನ ಡ್ರೆಸ್ ಹೇಗಿದೆ ಎಂದು ವಂದನ ಸೊಂಟ ಬಳುಕಿಸುತ್ತಾ ಕೇಳಿದಳು. ನೈಸ್ ಅಂದ ಲೋಹಿತ್. ಆ ಮಾತು ಕೇಳಿದ ಕೂಡಲೇ ವಂದನ ಮುಖವನ್ನು ವಿಚಿತ್ರವಾಗಿ ಮಾಡಿಕೊಂಡು ಅಷ್ಟೇನಾ ಎಂದು ಕೇಳಿದಳು. ಹಾಂ ಎಂದು ಲೋಹಿತ್ ಹೇಳಿದ. ಪೂಜೆ ಹತ್ತಿರ ಹೋಗಿ ಮನೆಯವರನ್ನು ನೋಡಿದ ಕೌಶಿಕ್ ಕಾವ್ಯ ಕಾಣಿಸದೇ ಇರುವುದನ್ನು ನೋಡಿ, ಇವರೆಲ್ಲ ಎಲ್ಲಿ ರಾಘು ಎಂದು ಗಟ್ಟಿಯಾಗಿ ಕೇಳಿದ. ರಾಘು ತಲೆ ಕೆರೆದುಕೊಂಡು, ಇಲ್ಲಿಯೇ ಇದ್ದರು ಯಜಮಾನರೇ, ನಾನು ಅತ್ತ ಹೋಗಿ ಇತ್ತ ಬರುವಷ್ಟರಲ್ಲಿ ಕಾಣಿಸಲಿಲ್ಲ ಎಂದು ಲೋಹಿತ್ ಕಡೆ ಗೊಂದಲದಿಂದ ನೋಡುತ್ತಾ ಹೇಳಿದ. ಲೋಹಿತ್ ಮುಖದಲ್ಲಿ ಬಣ್ಣಗಳು ಬದಲಾಗುವುದನ್ನು ಸುಶೀಲಾ ಗಮನಿಸಿದ್ದಳು. ಇವರಿಗೆ ಇತ್ತೀಚೆಗೆ ಆಟ ಹೆಚ್ಚಾಗುತ್ತಿದೆ ಲೋಹಿತ್, ಬರಲಿ ಅವರ ಕೆಲಸ ಹೇಳುತ್ತೇನೆ ಎಂದು ಕೋಪದಿಂದ ಹೇಳಿದಳು. ಬರುವವರೆಗೂ ಕಾಯುವುದು ಯಾಕೆ ಉದಯ್, ಅವರಿಬ್ಬರ ಕ್ರೆಡಿಟ್ ಕಾರ್ಡುಗಳನ್ನು ಬ್ಲಾಕ್ ಮಾಡು. ಮತ್ತೆ ನಾನು ಹೇಳುವವರೆಗೂ ಅವರ ಅಕೌಂಟ್ಗಳಿಗೆ ಹಣ ಹಾಕಬೇಡ ಎಂದು ಲೋಹಿತ್ ಹೇಳಿದ. ಅದು ಕೇಳಿದ ರಾಘುಗೆ ತುಂಬ ಸಂತೋಷವಾಯಿತು. ರೋಗ ವಾಸಿಯಾಯಿತು. ಈಗ ಹಾಡಿ ಆಟ ಯಜಮಾನರ ಮಜಾಕ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಪೂಜೆ ಮುಗಿದ ನಂತರ ಲೋಹಿತ್ ತನ್ನ ತಂದೆಯ ಬಳಿ ಹೋಗಿ ಮೊಣಕಾಲುಗಳ ಮೇಲೆ ಕೂತು, ನಾಳೆಯೊಳಗೆ ನಿಮ್ಮನ್ನು ನೋಡಿಕೊಳ್ಳಲು ಕೇರ್ ಟೇಕರ್ನ ನೇಮಿಸುತ್ತೇನೆ ಅಪ್ಪ. ನಾನು ನಿಮ್ಮ ಬಳಿ ಹೆಚ್ಚು ಸಮಯ ಇರಲು ಆಗುತ್ತಿಲ್ಲ. ಕೆಲಸದ ಒತ್ತಡ ಹೆಚ್ಚಾಗಿದೆ ಅಪ್ಪ. ಏಳು ವರ್ಷಗಳ ಹಿಂದೆ ಆದ ಆಕ್ಸಿಡೆಂಟನ್ನು ನೆಪವಾಗಿಟ್ಟುಕೊಂಡು ಪ್ರತಿಸ್ಪರ್ಧಿಗಳು ಟಾರ್ಗೆಟ್ ಮಾಡುತ್ತಿದ್ದಾರೆ.
ಅವರನ್ನು ಮೀರಿ ಕಂಪನಿಯನ್ನು ನಡೆಸಲು ಹೆಚ್ಚು ಸಮಯ ಆಫೀಸ್ನಲ್ಲಿಯೇ ಕಳೆಯಬೇಕಾಗುತ್ತದೆ. ಸಾರಿ ಅಪ್ಪ, ಈ ಸಮಯದಲ್ಲಿ ನಿಮ್ಮನ್ನು ಹತ್ತಿರದಿಂದ ನೋಡಿಕೊಳ್ಳಲು ಆಗುತ್ತಿಲ್ಲ ಎಂದು ದುಃಖಪಟ್ಟ. ಮಗನ ದುಃಖವನ್ನು ನೋಡಿ ಅವರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಲೋಹಿತ್ ತಂದೆಯ ಕೈಯನ್ನು ತೆಗೆದುಕೊಂಡು ಮುತ್ತಿಟ್ಟು, ರಾಘು, ಅಪ್ಪನನ್ನು ಒಳಗೆ ಕರೆದುಕೊಂಡು ಹೋಗು, ತುಂಬ ಹೊತ್ತು ಕೂತಂಗೆ ಕೂತಿದ್ದಾರೆ ಎಂದು ಹೇಳಿದ. ಹಾಗೆಯೇ ಯಜಮಾನರೇ ಎನ್ನುತ್ತಾ ಮಾಡುತ್ತಿದ್ದ ಕೆಲಸ ಬಿಟ್ಟು ಬಂದು ಅಶೋಕ್ನನ್ನು ಅವರ ಕೋಣೆಗೆ ಕರೆದುಕೊಂಡು ಹೋದ ರಾಘು. ಸುಶೀಲಾಗೆ ಬಾಯ್ ಹೇಳಿ ಲೋಹಿತ್ ಮತ್ತು ಉದಯ್ ಆಫೀಸಿಗೆ ಹೊರಟು ಹೋದರು. ಹೋಗುತ್ತಾ ಹೋಗುತ್ತಾ ಮುಂದಿದ್ದ ಸರ್ಟಿಫಿಕೇಟನ್ನು ನೋಡಿ, ಅರೆ ಇದನ್ನು ಆ ಕಾಲೇಜಿಗೆ ಕಳಿಸಿಬಿಡೋ, ಬೆಳಿಗ್ಗೆ ಆ ಮೆಂಟಲ್ ಆ ಹುಡುಗಿ ಕಳೆದುಕೊಂಡಿದೆ ಎಂದು ಸರ್ಟಿಫಿಕೇಟನ್ನು ಉದಯ್ಗೆ ಕೊಡುತ್ತಾ ಹೇಳಿದ. ಏನು ಇದು ಎನ್ನುತ್ತಾ ಕೈಗೆ ತೆಗೆದುಕೊಂಡು ನೋಡಿ, ಫಿಸಿಯೋಥೆರಪಿಸ್ಟ್ ಎಂದು ಉದಯ್ ಮನಸ್ಸಿನಲ್ಲಿ ಅಂದುಕೊಂಡ. ಕಾಲೇಜಿಗೆ ಸರ್ಟಿಫಿಕೇಟ್ ಕಳುಹಿಸಿ ಆ ಹುಡುಗಿಯ ನಂಬರ್ ತೆಗೆದುಕೊಂಡು ಉದಯ್ ಕರೆ ಮಾಡಿದ. ಸರ್ಟಿಫಿಕೇಟ್ ಕಳೆದು ಹೋಗಿದೆ ಎಂಬ ದುಃಖವನ್ನು ಮುಚ್ಚಿಟ್ಟುಕೊಂಡು ಅಮ್ಮ ಅಪ್ಪನ ಮುಂದೆ ಅಳಲಾಗದೆ ನಗುತ್ತಿದ್ದ ಶುಭಾಳ ಫೋನ್ ರಿಂಗ್ ಆಗುವುದನ್ನು ನೋಡಿ, ಈ ಅನ್ನೋನ್ ನಂಬರ್ ಯಾರಪ್ಪ ಎಂದು ಫೋನ್ ಎತ್ತಿ ಹಲೋ ಅಂದಳು. ಮಿಸ್ ಶುಭಾನಾ ಎಂದು ಉದಯ್ ಕೇಳಿದ. ಎಸ್, ನೀವು ಯಾರಪ್ಪ ಅಂದಳು ಶುಭ. ನೀವು ಸರ್ಟಿಫಿಕೇಟ್ ಕಳೆದುಕೊಂಡಿದ್ದೀರಾ ಅಲ್ವಾ ಎಂದು ಉದಯ್ ಕೇಳಿದ. ಆ ಮಾತು ಕೇಳಿದ ಕೂಡಲೇ ಶುಭ ಒಮ್ಮೆಲೆ ಹಾಂ ಹೌದಪ್ಪ ಅಂದಳು. ಅದು ನಮಗೆ ಸಿಕ್ಕಿದೆ ಅಪ್ಪ, ನಿಮ್ಮ ಕಾಲೇಜಿಗೆ ಕಳುಹಿಸಿದ್ದೇವೆ, ಹೋಗಿ ಕಲೆಕ್ಟ್ ಮಾಡಿಕೊಳ್ಳಿಯಪ್ಪ ಎಂದು ಉದಯ್ ಹೇಳಿದ. ಆ ಮಾತು ಕೇಳಿದ ಕೂಡಲೇ ಶುಭಾಳ ಆನಂದಕ್ಕೆ ಮಿತಿಯೇ ಇಲ್ಲದಂತಾಯಿತು. ಮುಖದಲ್ಲಿ ಸಂತೋಷ ಬಂದು ಹೊಳೆಯುತ್ತಿತ್ತು. Thank you, thank you so much, ನಿಮ್ಮ ಉಪಕಾರ ಈ ಜನ್ಮದಲ್ಲಿ ಮರೆಯಲ್ಲ ಎಂದು ಉದಯ್ಗೆ thanks ಹೇಳಿದಳು. It's okay. ಹಾಂ, ನಿಮ್ಮನ್ನು ಒಂದು ಮಾತು ಕೇಳಬಹುದಾ ಎಂದು ಉದಯ್ ಹೇಳಿದ. ಅಯ್ಯೋ ಕೇಳಿ ಅಂದಳು ಶುಭ. ನಿಮಗೆ ಕೆಲಸ ಮಾಡುವ ಉದ್ದೇಶ ಇದೆಯಾ? ಅಂದರೆ ನೀವು ಥೆರಪಿಸ್ಟ್ ಅಲ್ವಾ, ಆಸ್ಪತ್ರೆಗೆ ಸೇರಿಕೊಳ್ಳುತ್ತೀರಾ ಎಂದು ಉದಯ್ ಕೇಳಿದ. ಹಾಂ ಸೇರಿಕೊಳ್ಳುತ್ತೇನೆ, ಅದಕ್ಕಾಗಿಯೇ ಇಂಟರ್ವ್ಯೂಗಳಿಗೆ ಅರ್ಜಿ ಹಾಕಿದ್ದೆ. ಮಾರ್ನಿಂಗ್ ಇಂಟರ್ವ್ಯೂಗೆ ಹೋಗುತ್ತಿದ್ದಾಗಲೇ ಸರ್ಟಿಫಿಕೇಟ್ ಮಿಸ್ ಆಯಿತು ಎಂದು ಶುಭ ಹೇಳಿದಳು. ನಿಮಗೆ ಅಭ್ಯಂತರ ಇಲ್ಲದಿದ್ದರೆ ನಮ್ಮಲ್ಲಿ ಒಂದು ಜಾಬ್ ಆಫರ್ ಇದೆ, ನೀವು ನಮ್ಮ ಆಫೀಸ್ಗೆ ಬಂದರೆ ಉಳಿದ ವಿವರಗಳನ್ನು ಮಾತನಾಡಬಹುದು ಎಂದು ಆಫೀಸ್ ಅಡ್ರೆಸ್ ಹೇಳಿದ ಉದಯ್.
ಶುಭ ಅಡ್ರೆಸ್ ನೋಟ್ ಮಾಡಿಕೊಂಡು ಮತ್ತೆ thanks ಹೇಳಿ ಫೋನಿಟ್ಟ ನಂತರ ಯೋಚನೆಗೆ ಬಿದ್ದಳು. ಕರೆದು ಜಾಬ್ ಕೊಡುತ್ತೇನೆ ಅಂತ ಹೇಳುತ್ತಿದ್ದಾರೆ, ಏನಾದರೂ ತೊಂದರೆ ಇದೆಯಾ ಎಂದು ಯೋಚಿಸಿದಳು. ಈಗ ಈ ಭಯಗಳಿಂದ ಹಿಂದೆ ಸರಿಯಲು ಆಗುವುದಿಲ್ಲ. ಏನೋ ಯಾವ ಹುತ್ತದಲ್ಲಿ ಯಾವ ಹಾವು ಇದೆಯೋ ಒಮ್ಮೆ ಹೋಗಿ ನೋಡಿದರೆ ಏನಾಗುತ್ತೆ ಎಂದು ಅಂದುಕೊಂಡು ಮನೆಯಲ್ಲಿ ಹೇಳಿ ಉದಯ್ ಹೇಳಿದ ಅಡ್ರೆಸ್ಗೆ ಹೋದಳು. ಭುವನೇಶ್ವರಿ ಗ್ರೂಪ್ ಆಫ್ ಕಂಪನೀಸ್ ಅಂತ ಇತ್ತು. ತುಂಬ ದೊಡ್ಡ ಆಫೀಸ್. ಅದು ನೋಡಿದ ಕೂಡಲೇ ಆಫೀಸ್ ಓಕೆ, ಭಯಪಡುವ ಕೆಲಸ ಇಲ್ಲ ಎಂದು ಅಂದುಕೊಂಡು ಒಳಗೆ ಹೋಗಿ ರಿಸೆಪ್ಷನಿಸ್ಟ್ಗೆ ತನ್ನ ಹೆಸರು ಹೇಳಿ ಉದಯ್ ಅವರನ್ನು ಭೇಟಿ ಮಾಡಬೇಕು ಅಂದಳು. ಅವಳು ಉದಯ್ಗೆ ಕರೆ ಮಾಡಿ ಶುಭ ಬಂದ ವಿಷಯ ಹೇಳಿದಳು. ಉದಯ್ ಒಳಗೆ ಕಳುಹಿಸಲು ಹೇಳಿದ ಕೂಡಲೇ ರಿಸೆಪ್ಷನಿಸ್ಟ್ ಶುಭ ಕಡೆ ನೋಡಿ, ಮೇಡಮ್ ಐದನೇ ಮಹಡಿಗೆ ಹೋಗಿ ಎಂದು ಹೇಳಿದಳು. ಓಕೆ thank you ಎಂದು ಫಿಫ್ತ್ ಫ್ಲೋರ್ಗೆ ಹೋದಳು ಶುಭ. ತುಂಬ ಜನ ನೌಕರರಿದ್ದರು. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದರು. ಶುಭ ಉದಯ್ ಕ್ಯಾಬಿನ್ ಮುಂದೆ ನಿಂತು ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಡೋರ್ ತಳ್ಳಿ "May I come in sir" ಎಂದು ಕೇಳಿದಳು. ಕೆಲಸದಲ್ಲಿದ್ದ ಉದಯ್ ತಲೆ ಎತ್ತಿ ಶುಭ ಕಡೆ ನೋಡಿ "ಎಸ್ ಕಮ್ ಇನ್" ಎಂದು ಬರುತ್ತಿದ್ದ ಶುಭ ಕಡೆ ಹಾಗೆಯೇ ನೋಡಿದ. ನೋಡಿದ ಕೂಡಲೇ ಇಂಟರ್ವ್ಯೂ ಕೂಡ ಮಾಡಬೇಕಾದ ಅಗತ್ಯವಿಲ್ಲ ಎನಿಸಿತ್ತು. ಆ ಕೆಲಸಕ್ಕೆ ಅವಳು ಪರ್ಫೆಕ್ಟ್ ಆಗಿ ಸರಿ ಹೊಂದುತ್ತಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಹತ್ತಿರ ಬಂದ ಶುಭಾಗೆ ಕೂರಲು ಸೀಟ್ ತೋರಿಸಿದ ಉದಯ್. ಶುಭ ಕೂತು ತನ್ನ ಸರ್ಟಿಫಿಕೇಟ್ಗಳ ಫೈಲನ್ನು ಉದಯ್ಗೆ ತೋರಿಸಿದಳು. ಉದಯ್ ಯಾವುದೋ ನೆಪ ಮಾತ್ರಕ್ಕೆ ಅವುಗಳನ್ನು ನೋಡುತ್ತಿದ್ದನೇ ಹೊರತು. ಮನಸ್ಸಿನಲ್ಲಿ ಈಗಾಗಲೇ ಶುಭಾಳನ್ನು ನೇಮಕ ಮಾಡಲು ನಿರ್ಧರಿಸಿಬಿಟ್ಟಿದ್ದ. ನೋಡಿ ಮಿಸ್ ಶುಭ, ನಮ್ಮ ಅಂಕಲ್ಗೆ ಏಳು ವರ್ಷಗಳ ಹಿಂದೆ ಆಕ್ಸಿಡೆಂಟ್ ಆಯಿತು. ಅವರ ಕೈಗಳು, ಕಾಲುಗಳು, ಬಾಯಿ ಎಲ್ಲವೂ ಪಾರ್ಶ್ವವಾಯುಗೊಂಡಿವೆ. ಅವರಿಗೆ ಪ್ರತಿದಿನ ಫಿಸಿಯೋಥೆರಪಿ ಬೇಕು. ಅಷ್ಟೇ ಅಲ್ಲದೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವ ವ್ಯಕ್ತಿಯು ತುಂಬ ಅವಶ್ಯಕ. ಅದಕ್ಕಾಗಿಯೇ ನಮಗೆ ಯಾವಾಗಲೂ ಅವರೊಂದಿಗೆ ಇರುವ ವ್ಯಕ್ತಿ ಬೇಕು. ಅದಕ್ಕಾಗಿ ನಾವು ಎಷ್ಟೇ ಸಂಬಳ ನೀಡಲು ಸಿದ್ಧರಾಗಿದ್ದೇವೆ. ನಿಮ್ಮ ಅರ್ಹತೆ ಚೆನ್ನಾಗಿದೆ. ನಿಮ್ಮನ್ನು ನೇಮಕ ಮಾಡಲು ನನಗೆ ಯಾವುದೇ ಅಭ್ಯಂತರವಿಲ್ಲ. ನಿಮಗೆ ನಮ್ಮ ಷರತ್ತುಗಳು ಇಷ್ಟವಾದರೆ ಪೇಪರ್ಗಳಿಗೆ ಸಹಿ ಮಾಡಿ ಜಾಯಿನಿಂಗ್ ಲೆಟರ್ ತೆಗೆದುಕೊಳ್ಳಿ. ನಾಳೆಯಿಂದಲೇ ನೀವು ಕೆಲಸ ಪ್ರಾರಂಭಿಸಬಹುದು ಎಂದು ಉದಯ್ ಹೇಳಿದ. ಸರ್, ನನಗೆ ಈ ಕೆಲಸ ಇಷ್ಟವೇ. ಆದರೆ ರಾತ್ರಿ ಅಲ್ಲೇ ಇರಲು ಆಗುವುದಿಲ್ಲ ಸರ್. ರಾತ್ರಿಗೆ ಹೋಗಿ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಬಿಡುತ್ತೇನೆ ಎಂದು ಶುಭ ಹೇಳಿದಳು. ಹೋ ನೋ, ಇವನು ಕಟ್ಟುನಿಟ್ಟಾಗಿ ಹೇಳಿದ್ದಾನೆ. ನಿಯಮಗಳನ್ನು ಮುರಿದರೆ ಅವನಿಗೆ ತುಂಬ ಕೋಪ ಬರುತ್ತದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸಾರಿ ಮಿಸ್ ಶುಭ, ಎಲ್ಲ ಷರತ್ತುಗಳನ್ನು ಪಾಲಿಸಿದರೆ ಮಾತ್ರ ಸೇರಿಕೊಳ್ಳಿ ಎಂದು ಉದಯ್ ಹೇಳೇ ಬಿಟ್ಟನು.
ಶುಭ ಹೊರಗೆ ಹೋಗಿ ರಿಸೆಪ್ಷನ್ನಲ್ಲಿ ಕೂತು ತುಂಬ ಸಮಯ ಯೋಚಿಸಿದಳು. ಮನೆಯ ಪರಿಸ್ಥಿತಿ ಅಷ್ಟು ಚೆನ್ನಾಗಿರಲಿಲ್ಲ. ಇದ್ದ ಮನೆಯನ್ನು ಹೋದು ಅಪ್ಪನ ಚಿಕಿತ್ಸೆಗಾಗಿ ಮಾರಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ಎರಡು ತಿಂಗಳಿಂದ ಬಾಡಿಗೆ ಬೇರೆ ಕಟ್ಟಿರಲಿಲ್ಲ. ಮನೆಯಲ್ಲಿ ಸಾಮಗ್ರಿಗಳು ಮುಗಿದಿದ್ದವು. ಅಪ್ಪನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ಇವೆಲ್ಲ ಆಗಬೇಕೆಂದರೆ ಅವಳಿಗೆ ಹಣ ಬೇಕು. ಇಂತಹ ಕೆಲಸಕ್ಕೆ ಮನೆಯಲ್ಲಿ ಒಪ್ಪುವುದಿಲ್ಲ. ಆದರೆ ಏನಾದರೂ ಹೇಳಿ ಮನವೊಲಿಸಬೇಕು. ಇಲ್ಲಿ ಕೆಲಸ ಮಾಡುತ್ತಾ ಬೇರೆ ಕಡೆಗೂ ಅರ್ಜಿ ಹಾಕುತ್ತೇನೆ. ಬೇರೆ ಕೆಲಸ ಸಿಕ್ಕರೆ ಈ ಕೆಲಸ ಬಿಡುತ್ತೇನೆ ಎಂದುಕೊಂಡು ಪೇಪರ್ಗಳಿಗೆ ಸಹಿ ಮಾಡಿ ಅಪಾಯಿಂಟ್ಮೆಂಟ್ ಲೆಟರನ್ನು ತೆಗೆದುಕೊಂಡಳು ಶುಭ. ಉದಯ್ ಜೊತೆ ಮಾತನಾಡಿ ಅಡ್ವಾನ್ಸ್ ಆಗಿ ಸ್ವಲ್ಪ ಸಂಬಳವನ್ನು ಮೊದಲೇ ತೆಗೆದುಕೊಂಡಳು. ಮನೆಯವರಿಗೆ ಬೇರೆ ಕೆಲಸ ಸಿಗುವವರೆಗೂ ಈ ಕೆಲಸ ಮಾಡುತ್ತೇನೆಂದು ಒಪ್ಪಿಸಿ ಬೆಳಿಗ್ಗೆಯೇ ಸಿದ್ಧವಾಗಿ ಆಫೀಸ್ನಲ್ಲಿ ಅವರು ಹೇಳಿದ ಅಡ್ರೆಸ್ಗೆ ಹೋದಳು ಶುಭ. ಮನೆಗೆ ಹೋದ ಕೂಡಲೇ ವಾಚ್ಮನ್ಗೆ ಮೊದಲೇ ಹೇಳಿಟ್ಟಂತೆ ಇತ್ತು. ಅವನು ಗೇಟ್ ಓಪನ್ ಮಾಡಿ ಒಳಗೆ ಕಳುಹಿಸಿದ. ಕೈಯಲ್ಲಿ ಬ್ಯಾಗ್ ಹಿಡಿದುಕೊಂಡು ಒಳಗೆ ಹೆಜ್ಜೆ ಇಟ್ಟಳು ಶುಭ. ಅದು ಮನೆಯಾಗಿರಲಿಲ್ಲ, ಯಾವುದೋ ಕೋಟೆಯಂತೆ ಇತ್ತು. ಮನೆಯ ಮೇಲೂ ಭುವನೇಶ್ವರಿ ನಿಲಯಂ ಅಂತ ಬರೆದಿತ್ತು. ಒಳಗೆ ಹೋದ ಶುಭ ಮನೆಯನ್ನು ನೋಡಿ ಆಶ್ಚರ್ಯಪಟ್ಟಳು. ಸಿನಿಮಾಗಳಲ್ಲಿ ರಾಜಮನೆತನದ ಅರಮನೆಗಳನ್ನು ನೋಡುವುದಷ್ಟೇ ಹೊರತು ನಿಜವಾಗಿ ಅಂತಹವುಗಳನ್ನು ಇದುವರೆಗೂ ನೋಡಿರಲಿಲ್ಲ. ಆದರೆ ಈಗ ಈ ಮನೆ ರಾಜಭವನವನ್ನು ಮೀರಿಸುವಂತಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಒಳಗೆ ಹೋದ ಕೂಡಲೇ ರಾಘು ಶುಭಾಳನ್ನು ನೋಡಿ, ನೀವೇನಾ ಅಯ್ಯನವರನ್ನ ನೋಡಿಕೊಳ್ಳಲು ಬಂದವರು ಎಂದು ಹತ್ತಿರ ಬರುತ್ತಾ ಕೇಳಿದ. ಹೌದು ಎನ್ನುವಂತೆ ತಲೆ ಆಡಿಸಿದಳು ಶುಭ. ಬನ್ನಿ, ಅಯ್ಯನವರನ್ನು ತೋರಿಸ್ತೀನಿ ಎನ್ನುತ್ತಾ ಬ್ಯಾಗ್ ತೆಗೆದುಕೊಂಡು ಅಶೋಕ್ ಕೋಣೆಗೆ ಕರೆದುಕೊಂಡು ಹೋದ. ಹಾಸಿಗೆಯ ಮೇಲೆ ಮಲಗಿದ್ದ ಅವರು ಶುಭಾಳನ್ನು ನೋಡಿ ಹಾಗೆಯೇ ನೋಡುತ್ತಾ ಕುಳಿತರು. ಅಯ್ಯನವರೇ, ನಿಮ್ಮನ್ನು ನೋಡಿಕೊಳ್ಳಲು ಬಂದ ಡಾಕ್ಟರಮ್ಮ ಇವರೇ ಎಂದು ಹೇಳಿ ಶುಭ ಕಡೆ ತಿರುಗಿ ನಮ್ಮ ಅಯ್ಯನವರು ಎಂದು ಹೇಳಿದ. ನಮಸ್ತೆ ಅಪ್ಪ ಎಂದು ಎರಡು ಕೈಗಳನ್ನು ಜೋಡಿಸಿದಳು ಶುಭ. ಅವರು ಪ್ರೀತಿಯಿಂದ ಕಣ್ಣು ಮುಚ್ಚಿ ತೆರೆದರು. ಶುಭ ಮೆಲ್ಲಗೆ ಅವರ ಹತ್ತಿರ ಹೋಗಿ ಕಾಲುಗಳು ಕೈಗಳನ್ನು ಹಿಡಿದು ನೋಡಿದಳು. ಅವರ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು, ಹೀಗೆ ಮಲಗಿಕೊಂಡು ಮಲಗಿಕೊಂಡು ಬೋರ್ ಆಗುತ್ತೆ ಅಲ್ವಾ? Don't worry. ನೀವು ಶೀಘ್ರದಲ್ಲೇ ಎದ್ದು ತಿರುಗಾಡುತ್ತೀರಾ ಅಂದಳು. ಆ ಮಾತುಗಳು ಕೇಳಿದ ರಾಘುಗೆ ಮೊದಲ ಮಾತುಗಳಲ್ಲೇ ಶುಭ ಬಗ್ಗೆ ಉತ್ತಮ ಅಭಿಪ್ರಾಯ ಮೂಡಿತ್ತು. ದೇವತೆಯಂತೆ ಇದ್ದಾಳೆ, ಇವಳನ್ನು ನೋಡಿದರೆ ನಮ್ಮ ಅಯ್ಯನವರು ಮತ್ತೆ ಎದ್ದು ತಿರುಗಾಡುತ್ತಾರೆ ಅನ್ನೋ ನಂಬಿಕೆ ಬರ್ತಾ ಇದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ರಾಘು ಶುಭಾಗೆ ರೂಮ್ ತೋರಿಸಿದ. ಶುಭ ಬ್ಯಾಗ್ ಒಳಗಡೆ ಇಟ್ಟು ನಿಮ್ಮ ಹೆಸರು ಎಂದು ಕೇಳಿದಳು. ನನ್ನ ಹೆಸರು ರಾಘು ಅಂತ ಅಮ್ಮವರೇ, ನಿಮಗೆ ಏನಾದರೂ ಬೇಕಿದ್ದರೆ ರಾಘು ಅಂತ ಒಂದೇ ಒಂದು ಕೂಗು ಹಾಕಿದರೆ ಸೆಕೆಂಡ್ನಲ್ಲಿ ನಿಮ್ಮ ಮುಂದೆ ನಿಲ್ಲುತ್ತೇನೆ ಅಂದ. Thank you Raghu ಎಂದು ಹೊರಗೆ ಹೋದಳು. ಸುಶೀಲ ಜಗದಾಂಬ ಶುಭಾಳನ್ನು ಪರಿಚಯಿಸಿಕೊಂಡು ಅಶೋಕ್ನನ್ನು ಎದ್ದು ತಿರುಗಾಡುವಂತೆ ಮಾಡಲು ವಿನಂತಿಸಿದರು. ಅವರು ಖಂಡಿತ ಎದ್ದು ತಿರುಗಾಡುತ್ತಾರೆ ಎಂದು ಶುಭ ಮಾತು ಕೊಟ್ಟಳು. ಮಧ್ಯಾಹ್ನವಾಗುತ್ತಿದ್ದಂತೆ ಎರಡು ಕಾರುಗಳು ಬಂದು ನಿಂತವು. ಅದರಿಂದ ಇಳಿದ ಒಬ್ಬ ಹುಡುಗಿ ಹುಡುಗ ಕೋಪದಿಂದ ಮನೆಗೆ ಬಂದು ಸಿಟ್ಟು ಮಾಡಿಕೊಳ್ಳುವುದನ್ನು ಅಲ್ಲೇ ಇದ್ದ ಶುಭ ನೋಡಿದಳು.
ಅಮ್ಮ, ನಿನ್ನ ಮುದ್ದಿನ ಮಗ ಏನು ಮಾಡಿದ್ದಾನೆ ನೋಡಿದ್ಯಾ? ನಮ್ಮ ಕಾರ್ಡುಗಳೆಲ್ಲ ಬ್ಲಾಕ್ ಮಾಡಿಸಿದ್ದಾನೆ. ನಮಗೆ ಸ್ನೇಹಿತರ ಮುಂದೆ ಎಷ್ಟು ಅವಮಾನ ಆಯ್ತು. ಆದರೂ ನಮ್ಮ ಮೇಲೆ ಅವನ ಈ ಹಕ್ಕು ಯಾಕೆ? ಎಂದು ಕೌಶಿಕ್ ಕೋಪದಿಂದ ಕೂಗಿದ. ಅಲ್ಲೇ ಇದ್ದ ಕೌಶಿಕ್ ಕಪಾಳಕ್ಕೆ ಹೊಡೆದಳು ಸುಶೀಲ. ಕಪಾಳದ ಮೇಲೆ ಕೈ ಇಟ್ಟುಕೊಂಡು ಅಮ್ಮ ಅಂದ ಕೌಶಿಕ್. ಲೋಹಿತ್ ಏನು ಮಾಡಿದರೂ ಯೋಚಿಸಿಯೇ ಮಾಡುತ್ತಾನೆ. ಈ ಮನೆಯಲ್ಲಿ ಲೋಹಿತ್ ನಿರ್ಧಾರಗಳೇ ಅಂತಿಮ. ಆಗಲ್ಲ ಅಂದ್ರೆ ಹೀಗೆ ಬ್ರೇಕಪ್ ಆಗುತ್ತೆ, ಒಳಗೆ ಹೋಗಿ ಎಂದು ಸುಶೀಲ ಕೂಗಿದಳು. ಇಬ್ಬರು ಸುಶೀಲ ಕಡೆ ತಿಂದು ಬಿಡುವಂತೆ ನೋಡಿ ರೋಷದಿಂದ ಮೇಲೆ ಹೋದರು. ಅದನ್ನು ನೋಡಿದ ಶುಭಾಗೆ ಲೋಹಿತ್ ಯಾರೆಂದು ತಿಳಿಯದಿದ್ದರೂ ಮನಸ್ಸಿನಲ್ಲಿ ಒಂದು ರೀತಿಯ ಗೌರವ ಶುರುವಾಯಿತು. ಮೊದಲ ದಿನ ಹಾಗೆಯೇ ಕಳೆದು ರಾತ್ರಿ ಮಲಗಲು ತನ್ನ ಕೋಣೆಗೆ ಹೋದಳು ಶುಭ. ಹೊಸ ಸ್ಥಳವಾದ್ದರಿಂದ ನಿದ್ರೆ ಬಾರದಿದ್ದಕ್ಕೆ ಹೊರಗೆ ಬಂದು ಅತ್ತಿತ್ತ ತಿರುಗಾಡುತ್ತಿದ್ದ ಶುಭಾಗೆ ಕತ್ತಲಲ್ಲಿ ಯಾರೋ ಬಾಗಿಲು ತೆಗೆದುಕೊಂಡು ಮೇಲೆ ಹೋಗಲು ಪ್ರಯತ್ನಿಸುತ್ತಿರುವಂತೆ ಅನಿಸಿತು. ಅಮ್ಮ, ಕಳ್ಳ ಬಂದಿದ್ದಾನೆ ಎಂದು ಬ್ಯಾಟರಿ ತೆಗೆದುಕೊಂಡು ಹಿಂದಿನಿಂದ ತಲೆ ಮೇಲೆ ಹೊಡೆಯಲು ಹೋದಳು. ಅದನ್ನು ಗಮನಿಸಿದ ಲೋಹಿತ್ ಒಮ್ಮೆಲೆ ತಪ್ಪಿಸಿಕೊಂಡು ಶುಭಾಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಅಯ್ಯೋ ಕಳ್ಳ ನನ್ ಮಗನೇ, ಕೈ ಬಿಡೋ ನಂದು ಎನ್ನುತ್ತಾ ದೊಡ್ಡದಾಗಿ ಕೂಗಿದಾಗ ಶುಭಾಳ ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿ ಕದಲದಂತೆ ಹಿಡಿದುಕೊಂಡ. ಅಷ್ಟರಲ್ಲಾಗಲೇ ಶುಭಾಳ ಕೂಗು ಕೇಳಿ ಎಚ್ಚರಗೊಂಡ ರಾಘು ಎದ್ದು ಹೋಗಿ ಲೈಟ್ ಆನ್ ಮಾಡಿ ಕಳ್ಳ ಎಲ್ಲಿ ಎಲ್ಲಿ ಎಂದು ಕೂಗುತ್ತಾ ಅಲ್ಲಿಗೆ ಬಂದು ಎದುರಿಗಿದ್ದ ಲೋಹಿತ್ನನ್ನು ನೋಡಿ ಬಾಯಿ ಮುಚ್ಚಿದ. ಶುಭ ನುಲಿದುಕೊಂಡು ಲೋಹಿತ್ ಕಡೆ ತಿರುಗಿದಳು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಲೋಹಿತ್ ಶುಭಾಳ ಬಾಯಿಯ ಮೇಲಿಂದ ಕೈ ತೆಗೆದು, ಓಹ್ ಸೇಮ್ ಮೆಂಟಲ್ ನೀನಾ ಅಂದ ಕೋಪದಿಂದ.
ಯಾರಿಗೆ ನೀನು ಮೆಂಟಲ್ ಅಂತ ಇರೋದು? ಹೊಸೇಮ್ ಗಿಸೇಮ್ ಅಂದರೆ ಕಣ್ಣುಗಳನ್ನು ಕಿತ್ತು ಬಿಡುತ್ತೇನೆ. ಆದರೂ ಹಗಲು ಕಾರ್ಗಳಲ್ಲಿ ತಿರುಗುತ್ತಾ ರಾತ್ರಿ ಹೀಗೆ ಕಳ್ಳತನ ಮಾಡಲು ನಾಚಿಕೆ ಇಲ್ವಾ ಅಂದಳು ಶುಭ ಕೋಪದಿಂದ.
ಆ ಮಾತುಗಳನ್ನು ಕೇಳಿದ ಕೂಡಲೇ ರಾಘು ಕಣ್ಣುಗಳನ್ನು ದೊಡ್ಡದಾಗಿ ಬಾಯಿಯನ್ನು ಕಪ್ಪಿನಂತೆ ತೆರೆದು ಎರಡು ಕೈಗಳನ್ನು ಬಾಯಿಯ ಮೇಲೆ ಅಡಗಿಸಿಕೊಂಡ. ನೀ ಎನ್ನುತ್ತಾ ಹೊಡೆಯಲು ಕೈ ಎತ್ತಿ, ನಿನ್ನೆ ನೀನು ಮೆಂಟಲ್ ಇರಬಹುದೇನೋ ಅಂತ ಸ್ವಲ್ಪ ಅನುಮಾನ ಇತ್ತು, ಆದರೆ ಈಗ ಕನ್ಫರ್ಮ್ ಆಗಿದೆ, ನೀನು ಮೆಂಟಲ್ಲೇ ಎಂದು ಕೋಪದಿಂದ ಹೇಳಿದ ಲೋಹಿತ್. ಇನ್ನೊಂದು ಸಾರಿ ಮೆಂಟಲ್ ಅಂದೆ ಅಂದರೆ ಅನ್ನುತ್ತಾ ಬ್ಯಾಟರಿ ಎತ್ತಿದಳು ಶುಭ. ಬ್ಯಾಟರಿ ಹಿಡಿದಿದ್ದ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೇಳುತ್ತೇನೆ ಹೇಳುತ್ತೇನೆ ಕಣೆ, ನೀನು ಖಂಡಿತ ಮೆಂಟಲ್ಲೇನೆ ಎನ್ನುತ್ತಾ ರಾಘು ಕಡೆ ನೋಡಿ, ಇದೇನು ಇವಳು ಇಲ್ಲಿರೋದು ಎಂದು ಕೋಪದಿಂದ ಕೇಳಿದ ಲೋಹಿತ್. ಬಾಯಿಯ ಮೇಲಿಂದ ಕೈ ತೆಗೆದು, ಯಜಮಾನರೇ ಅದು ಅದು ಎಂದು ಅಯ್ಯನವರನ್ನು ನೋಡಿಕೊಳ್ಳಲು ಬಂದಿದ್ದಾರೆ ಇವರು
ಎಂದು ಪೆಚ್ಚು ಮುಖ ಮಾಡಿಕೊಂಡು ಹೇಳಿದ ರಾಘು. ವಾಟ್? ಇವಳನ್ನು ಕಾರುಗಳ ಕೆಳಗೆ ಬಸ್ಗಳ ಕೆಳಗೆ ಬೀಳದಂತೆ ನೂರು ಜನ ನೋಡ್ಕೋಬೇಕು. ಇವಳು ಅಪ್ಪನನ್ನು ಏನು ನೋಡಿಕೊಳ್ಳುತ್ತಾಳೋ ಕಾಣೆ ಎಂದು ಶುಭ ಕಡೆ ಸಿಟ್ಟಾಗಿ ನೋಡುತ್ತಾ ಹೇಳಿದ ಲೋಹಿತ್. ಲೋಹಿತ್ನ ಮಾತುಗಳನ್ನು ಕೇಳಿಸಿಕೊಂಡು ಅಲ್ಲಿಯೇ ಕೆಲಸ ಮಾಡಲು ಒಪ್ಪಿಕೊಳ್ಳುತ್ತಾಳಾ ಶುಭ, ಕಾದು ನೋಡಬೇಕಾಗಿದೆ.
ಈ ಕತೆ ಇನ್ನೂ ಮುಂದುವರೆಯಲಿದೆ. ಈ ಸ್ಟೋರಿ ಇನ್ನು ಮುಂದೆ ಮುಂದೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಇದರಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಹಾಕೋದಕ್ಕೆ ಸಹಾಯ ಆಗುತ್ತೆ. Thank you, thank you so much.